ನಮಸ್ಕಾರ, ನನ್ನ ಹೆಸರು ಯತೀಶ್. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ 10, ಶಬ್ದ. ಇದರ ಸಂಬಂಧಪಟ್ಟಂತೆ ಒಂದು ಚಟುವಟಿಕೆಯನ್ನು ಮಾಡುತ್ತಿದ್ದೇನೆ. ಚಟುವಟಿಕೆ ಹೆಸರು ನೀರಿನ ಮೂಲಕ ಶಬ್ದ ಪ್ರಸರಣ. ಈ ಚಟುವಟಿಕೆಗೆ ಬೇಕಾದ ಸಾಮಗ್ರಿಗಳು: ಒಂದು ಗಂಟೆ, ಒಂದು ಬೀಕರ್ನಲ್ಲಿ ನೀರು. ಇವಾಗ ಗಾಳಿಯಲ್ಲಿ ಶಬ್ದ ಪ್ರಸರಣ ಮಾಡೋಣ. ಇಲ್ಲಿ ಹೆಚ್ಚು ಹೆಚ್ಚು ಶಬ್ದ ಉಂಟಾಗ್ತಿದೆ. ಇವಾಗ ನೀರಿನಲ್ಲಿ ಶಬ್ದ ನೋಡೋಣ. ಎಂದು ಈ ಚಟುವಟಿಕೆಯಲ್ಲಿ ತಿಳ್ಕೋಬಹುದು. ಎಲ್ಲರಿಗೂ ಧನ್ಯವಾದಗಳು.